ಚೇರಿ ದೆಹಲಿ ಸುತ್ತೋಲೆ ಮೇರೆಗೆ ಬಿಜೆ ಸುಂದರೇಶ್ ನೇತೃತ್ವದಲ್ಲಿ ಭಾರತೀಯ ಅಂಚೆ ನೌಕರರಿಂದ ನಗರದ ಶಿವಮೊಗ್ಗ ಜಿಲ್ಲೆ ವಿಭಾಗದ ಅಂಚೆ ಅಧೀಕ್ಷಕರ ಕಾರ್ಯಾಲಯದಲ್ಲಿ ಐದು ನಲವತ್ತೈದರ ಸಮಯದಲ್ಲಿ ಅಹೋರಾತ್ರಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು ಈ ಪ್ರತಿಭಟನೆಯ ನೇತೃತ್ವ ವಹಿಸಿಕೊಂಡಂತಹ ಬಿಜೆ ಸುಂದರೇಶ್ ರವರು ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು ಕೇಂದ್ರ ಸರ್ಕಾರಿ ಎಂಟು ವೇತನ ಆಯೋಗದ ರಚನೆ ಸೇರಿದಂತೆ ನಲವತ್ತೆರಡು ಹಳೆಯ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಸಾರ್ವಜನಿಕ ಸಂಪರ್ಕ ಹಂಚೆ ಕಚೇರಿ ಮತ್ತು ಅಖಿಲ ಭಾರತ ಅಂಚೆ ನೌಕರರ ಸಂಘದ ಕಾರ್ಯಾಧ್ಯಕ್ಷರೂ ಆದಂತಹ ಬಿಜೆ ಸುಂದರೇಶ್ ಅವರು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆ ಮಾಡಲಾಯಿತು ಈ ಪ್ರತಿಭಟನೆಯ ಸಂದರ್ಭದಲ್ಲಿ ಮೂರು ಸಂಘಟನೆಯ ಎಲ್ಲಾ ಸದಸ್ಯರು ಪ್ರತಿಭಟನೆಯಲ್ಲಿ ಉಪಸ್ಥಿತಿಯಲ್ಲಿ ಭಾಗವಹಿಸಿ ಪ್ರತಿಭಟನೆ ಯಶಸ್ವಿಯಾಗಿ ಪರಿಣಮಿಸಿದರು ಈ ಪ್ರತಿಭಟನೆಯ ಸಂದರ್ಭದಲ್ಲಿ ಭಾರತೀಯ ಅಂಚೆ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಕೆಆರ್ ನಾಗರಾಜ್ ಸದಸ್ಯರಾದ ಹೇಮಂತ್ ರಾಜ್ ಎಸ್ಜೆ ಬಿಕೆ ರವಿಕುಮಾರ್ ಅಂಚೆ ಸಹಾಯಕರಾದ ಸುರೇಶ್ ಕರಿಬಸವ ಉಪ ಅಂಚೆ ಪಾಲಕರಾದ ಅಬ್ದುಲ್ ಅಜೀಜ್ ಕಾರ್ಯದರ್ಶಿಯಾದ ಸಂತೋಷ್ ಉಪಸ್ಥಿತಿಯಲ್ಲಿ ಭಾಗವಹಿಸಿದರು ಈ ಪ್ರತಿಭಟನೆಯು ಶಿವಮೊಗ್ಗ ನಗರದ ಅಂಚಿ ಅಧೀಕ್ಷಕರ ಕಾರ್ಯಾಲಯದಲ್ಲಿ ಯಶಸ್ವಿಯಾಗಿ ನಡೆಯಿತು ಅಂಗೆಲ್ಲ ಸೇರ್ಬಿಟ್ಟು ಇವತ್ತು ಪ್ರೊಟೆಸ್ಟ್ ಮಾಡ್ತಿದ್ವಿ ಕಾರಣ ಇಷ್ಟೇ ಒಂದು ಒಂದು ಇಪ್ಪತ್ತಾರ ಇಂಪ್ಲಿಮೆಂಟ್ ಮಾಡಬೇಕಂತ ಯುಡಿ ಆದರೆ ಇವರು ಪೇ ಕಮಿಷನ್ಗೆ ಆಯೋಗನೇ ರಚನೆ ಮಾಡ್ತಾ ಇದ್ರೆ ಅದು ಆಯೋಗ ರಚನೆ ಆಗಿನ್ಸ್ ಇನ್ನೊಂದು ಮತ್ತೊಂದು ಅದಿಷ್ಟು ಕೂಡ ಪ್ರಾಸೆಸ್ ಮುಗಿಸೋದಕ್ಕೆ ಐದರಿಂದ ಆರು ತಿಂಗಳು ಬೇಕಾಗುತ್ತೆ ಮತ್ತೆ ಆ ಪೇ ಕಮಿಷನ್ ವರದಿನ ಮಂಡನೆ ಮಾಡಿ ಅದನ್ನ ಕ್ಯಾಬಿನೆಟ್ ಇಟ್ಟು ಆ ಪ್ರೋಸೆಸ್ ತುಂಬಾ ಪ್ರೋಲಾಂಗ್ ಆಗೋದ್ರಿಂದ ನೀವು ಏನು ಕೇಂದ್ರ ಸರ್ಕಾರದಿಂದ ಎಂಟನೇ ವೇತನ ಆಯೋಗಕ್ಕಿಂತ ಮುನ್ನ ಘೋಷಣೆ ಮಾಡಿದ್ರೆ ನಾವು ಖಂಡಿತ ಅದನ್ನ ಸುಸ್ವಾಗತವನ್ನು ಮಾಡ್ತೇವೆ ಯಾಕೆಂದ್ರೆ ಕಾರಣ ಇಷ್ಟೇ ಯಾವುದೇ ಸರ್ಕಾರಗಳು ಕೂಡ ಈ ಹಿಂದೆ ವೇತನ ಆಯೋಗವನ್ನ ಅವರಿಗಿಂತ ಮುನ್ನ ಘೋಷಣೆ ಮಾಡಿರಲಿಲ್ಲ ಇವರು ಆ ಕೆಲಸ ಮಾಡಿದ್ರೆ ಅದಕ್ಕೆ ನಾವು ಅವ್ರಿಗೆ ಆಭಾರಿಯಾಗಿದ್ದೇವೆ ಆದರೆ ಬೇ ಕಮಿಷನನ್ನು ಘೋಷಣೆ ಮಾಡಿದ್ರೆ ಆಯಿತು ಅಲ್ಲ ಕಮಿಟಿನೂ ರಚನೆ ಮಾಡಿಬಿಟ್ಟು ಒಂದು ಒಂದು ಇಪ್ಪತ್ತಾರರಿಂದ ನಮಗೆ ಜಾರಿ ಕೊಡಬೇಕು ಅನ್ನೋದು ನಮ್ಮ ಮುಖ್ಯವಾದಂಥ ಒತ್ತ ಒತ್ತಾಯ ಆಗಿರುತ್ತೆ ಅದ್ರ ಜೊತೆಯಲ್ಲಿ ನಮಗೆಲ್ಲ ಗೊತ್ತಿದೆ ಇತ್ತೀಚೆಗೆ ಈ ಒಂದು ಫ್ರಾಡ್ ಅನ್ನೋದೇನಿದೆ ಯಾವುದೋ ಒಂದು ಆಫೀಸಲ್ಲಿ ಎಲ್ಲೋ ಫ್ರಾಡ್ ಆಯಿತು ಅಂದ ತಕ್ಷಣ ಏನು ಮಾಡ್ತಾರೆ ಆ ಫ್ರಾಡ್ನಿಗೆ ಬಿಟ್ಬಿಟ್ಟು ಯಾವುದೋ ಒಂದು ಸಣ್ಣ ತಪ್ಪಿಂದ ಒಂದು ಸೈನ್ ಹಾಕಿದಕ್ಕೋ ಇನ್ನೊಂದಕ್ಕೋ ರೂಲಲ್ಲಿ ಇವನು ಒಬ್ಬ ಕೆಲಸ ಮಾಡಿದಿನಿ ಅಂತ ಸಬ್ಸಿಡಿ ಅಪೇಂಟಾದಂಥ ಸ್ಟಾರ್ಟ್ ಆಗ್ತದೆ ಯಾರೋ ಒಬ್ಬ ನೇರವಾಗಿ ತಪ್ಪಿನಲ್ಲಿ ಇನ್ವಾಲ್ವ್ಮೆಂಟೇ ಇಲ್ಲ ಅವನಿಗೂ ಕೂಡ ಪನಿಷ್ಮೆಂಟ್ ಆಗಿ ಲಕ್ಷ ಕಟ್ಟಲೆ ಕಟ್ಟೋವಂಥದ್ದು ರಿಕವರಿ ಮಾಡೋವಂಥದ್ದು ಮತ್ತು ಅವ್ನಿಗೆ ರೂಲ್ ಫೋರ್ಟೀನ್ ಇಷ್ಟು ದುಡ್ಡು ವಸೂಲಿ ಮಾಡೋದು ಇನ್ನೊಂದು ಮಾಡೋದಂದರೆ ಜೊತೆಯಲ್ಲಿ ಡಿಸಿಪ್ಲಿ ಕೇಸ್ ಬೇರೆ ರೂಲ್ ಫೋರ್ಟೀನ್ ಚಾರ್ಜ್ ಶೀಟ್ ಕೊಡೋದು ರೂಲ್ ಸಿಕ್ಸ್ಟೀನ್ ಚಾರ್ಜ್ ಶೀಟ್ ಕೊಡೋದು ಅವ್ನಿಗೆ ಮನೆ ಕಳಿಸೋದು ಅವ್ನು ಇಡೀ ಬರ್ತಕ್ಕಂಥ ಅವ್ನೇನು ಜೀವನ ಪೂರ್ತಿ ದುಡಿದಂಥ ಏನು ದುಡ್ಡಿದೆ ಅದಿಷ್ಟು ಮುಟ್ಟು ಇದು ರಾಷ್ಟ್ರಾದ್ಯಂತ ತುಂಬ ಆಗಿದೆ ಈಗಾಗಲೇ ಸೆಕ್ರೆಟರಿ ಪೋಸ್ಟ್ ಮತ್ತು ಡಿಜಿ ಜೊತೆ ನಾವು ಕೂಡ ಸುಮಾರು ಸರಿ ಸರಣಿ ಮೀಟಿಂಗ್ಗಳಾಗಿದ್ದಾವೆ ಆದರೂ ಅವ್ರು ಏನು ಹೇಳ್ತಾರೆ ಅಂದರೆ ಸರ್ಕಾರದಿಂದ ಇದಕ್ಕೇನಾದರೂ ಪಾಸಿಟಿವ್ ಡೈರೆಕ್ಷನ್ ಬಂದರೆ ಮಾತ್ರ ನಾವು ಇದಕ್ಕೆ ರೂಲನ್ನು ಹೊಸದಾಗಿ ಅಮೆಂಡ್ಮೆಂಟ್ ಮಾಡ್ತೀವಿ ಸಬ್ಸಿಡೀರಿ ಅಮೆಂಡ್ಮೆಂಟ್ಸನ್ನ ಇದರಿಂದ ಹೊರತಾಗಿಡಬೇಕು ಈ ಪ್ರಾಡಿಗೆ ನೇರವಾದಂಥ ಹೊಣೆ ಆಗಿರ್ತಾನೆ ಅವನನ್ನು ಮಾತ್ರ ಗುರಿಪಡಿಸ್ಬೇಕು ಅಂತೇಳಿ ನಮ್ಮ ಬೇಡಿಕೆ ಆಗಿದೆ ಪ್ರಮುಖವಾದಂಥ ಬೇಡಿಕೆ ಅದು ಕೂಡ ಈಗಾಗಲೇ ಚರ್ಚಾ ಹಂತದಲ್ಲಿದೆ ಆದರೆ ಆದಷ್ಟು ನಿರ್ಧಾರಗಳು ಕೂಡ ಹೊರಗೆ ಬಿಡಬೇಕು ಅಂತೇಳಿ ನಾವೊಂದು ಧರಣನ್ನು ನಂಬ್ಕೊಂಡಿದ್ವಿ ಅದ್ರ ಜೊತೆಯಲ್ಲಿ ಬಹುಮುಖ್ಯವಾಗಿ ಅರಣ್ಯ ಲೀವು ಈಗ ಅಡ್ಮಿನಿಸ್ಟ್ರೇಟಿವ್ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಪ್ರತಿ ವಾರದಲ್ಲಿ ಒಂದು ಶನಿವಾರ ರಜೆ ಇದೆ ಅಲ್ಲಿ ಐವತ್ತೆರಡು ದಿನ ರಜೆ ಇದೆ ಅದು ವರ್ಷದಲ್ಲಿ ಅವರು ಹೇಳ್ಕೊಬೋದು ಒಂದು ಗಂಟೆ ನಾವು ಜಾಸ್ತಿ ಕೆಲಸ ಮಾಡ್ತೀವಿ ಅಂತ ಹೆಂಗೇನೇಕಾದರೂ ಅಲ್ಲಿಂದ ಅಲ್ಲಿಗೆ ಆಗುತ್ತೆ ಐವತ್ತೆರಡು ಶನಿವಾರಗಳು ಕೂಡ ನಮ್ಗೆ ಇ ಆಗಿ ಕೊಡಬೇಕು ಅಕೌಂಟಿಗೆ ಸೇರಿಸ್ಬೇಕು ರಜಾ ಕೊಡಿದ್ರು ಪರಲ್ಲ ಇ ಎಲ್ಲ ಕೊಡ್ರಿ ನಾವು ಯಾವಾಗ ತೊಗೊಳ್ತಿದ್ವಿ ಅಂತೇಳಿ ಪ್ರಮುಖ ಅಂತ ಬೇಡಿಕೆ ಇಟ್ಟಿದೀವಿ ಆ ಇ ಎಲ್ ಆಗಲ್ಲ ಅನ್ನೋ ಸಂದರ್ಭದಲ್ಲಿ ನಮಗೆ ಎನ್ಕ್ಯಾಶ್ಮೆಂಟಿಗೆ ಅವಕಾಶ ಮಾಡಿಕೊಡ್ರಿ ಅಷ್ಟು ಹೌದು ಅಂಥೇಳಿ ಪ್ರಮುಖ ಅಂತ ಬೇಡಿಕೆ ಇಟ್ಟಿದ್ದೀವಿ ಅದ್ರ ಜೊತೆಯಲ್ಲಿ ಭಾಳ ಭಾಳ ಮುಖ್ಯವಾಗಿ ಪ್ಲೀಸ್ ಈ ದಿನ ತಮಗೆಲ್ಲರಿಗೂ ಉತ್ತರ ಹಾಗೆ ರಾಷ್ಟ್ರಾದ್ಯಂತ ಭಾರತೀಯ ಅಂಚೆ ನೌಕರರ ಒಕ್ಕೂಟ ಏನಿದೆ ಭಾರತೀಯ ಪೋಸ್ಟ್ ಎಂಪ್ಲಾಯ್ಸ್ ಫೆಡರೇಷನ್ ತನ್ನೆಲ್ಲ ಸಂಘಟನೆಗಳನ್ನು ಒಳಗೊಂಡಂತೆ ರಾಷ್ಟ್ರ ಮಟ್ಟದ ಕರೆ ನೀಡಿದೆ ಇವತ್ತು ಈವ್ನಿಂಗ್ ಅಥವಾ ಓವರ್ ನೈಟ್ ಧರಣ ಏನಂತ ಹೇಳ್ತೀವಿ ರಾತ್ರಿ ಕಾ ರಾತ್ರಿ ಕಾಲೀನ ಧರಣ ಅಂತ ಹೇಳ್ತೀವಿ ಇವತ್ತು ಅವರಾತ್ರಿ ತಾಣವನ್ನು ಹಮ್ಮಿಕೊಂಡ್ರೆ ಕಾರಣ ಇಷ್ಟೇ ಸರ್ಕಾರ ಮತ್ತು ಇಲಾಖೆ ಇದುವರೆಗೂ ನಾವು ಕೊಟ್ಟಂಥ ನಲವತ್ತೊಂದು ಚಾರ್ಟರ್ ಆಫ್ ಡಿಮಾಂಡ್ಸ್ ಏನಿತ್ತು ಬೇಡಿಕೆಗಳ ಪಟ್ಟಿ ಅದರಲ್ಲಿ ಯಾವುದನ್ನು ಕೂಡ ಈಡೇ ಈಡೇರಿಸಿಲ್ಲ ಜೊತೆಯಲ್ಲಿ ವೈಫಲ್ಯ ಕಂಡಿದೆ ಇದುವರೆಗೂ ಕೂಡ ಮಾತುಕತೆಗೂ ಕರೆದಿಲ್ಲ ಮತ್ತು ಆ ದಿಕ್ಕಿನಲ್ಲಿ ಯಾವುದೇ ರೀತಿಯಂತ ಧನಾತ್ಮಕವಾದಂಥ ಒಂದು ನಿರ್ಣಯಗಳನ್ನು ಇದುವರೆಗೂ ಹಂಗೆ ಕರೆದಿಲ್ಲ ಮತ್ತು ಇದುವರೆಗೂ ಕೂಡ ಅದ್ರ ಬಗ್ಗೆ ಅವ್ರ ಗಮನವೇ ಹರಿಸಿಲ್ಲ ಇದೆಲ್ಲರ ಹೊರತಾಗಿ ಇದೆಲ್ಲದರ ಹೊರತಾಗಿ ಭಾರತೀಯ ಸಂಘ ಭಾರತೀಯ ಅಂತ ನೌಕರರ ಒಕ್ಕೂಟ ಏನಿದೆ ಈಗಾಗಲೇ ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳಾದಂಥ ಡಿ ಜಿ ಮತ್ತು ಸೆಕ್ರೆಟರಿ ಜೊತೆಗೆ ಮತ್ತು ಮಂತ್ರಿಗಳು ಕೂಡ ಸಿಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದನ್ನು ಕೂಡ ಕೋಲವಾಗಿ ಹೇಳಿದರು ಆದರೆ ಇಲ್ಲಿ ತನಕ ಬೇಡಿಕೆಯಲ್ಲಿತಕ್ಕಂಥ ಒಂದು ಪಾಯಿಂಟನ್ನು ಕೂಡ ಜಿ ಡಿ ವಿಫಲರಾಗಿದ್ದಾರೆ ಹಾಗಾಗಿ ಇವತ್ತು ಭಾರತೀಯ ಅಂಚೆ ನೌಕರರ ಒಕ್ಕೂಟ ಹಿಂದೆ ತನ್ನೆಲ್ಲ ಒಂಬತ್ತು ಸಂಘಟನೆಯನ್ನು ಒಳಗೊಂಡಂತೆ ಭಾರತೀಯ ಅಂಚೆ ನೌಕರರ ಸಂಘ ಗ್ರೂಪ್ ಸಿ ಇರ್ಬೋದು ಕೋಚ್ಮೆನ್ ಎಫ್ ಡಿ ಎಸ್ ಇರ್ಬೋದು ಜಿ ಡಿ ಎಸ್ ಇರ್ಬೋದು ಎಮ್ ಎಮ್ ಎಸ್ ಇರ್ಬೋದು ಅಡ್ಮಿನಿಸ್ಟ್ರೇಟಿವ್ ಇಂಗ್ ಇರ್ಬೋದು ಇಷ್ಟು ವಿಂಗ್ಗಳು ಏನಿದಾವೆ ಇಷ್ಟಕ್ಕೂ ಕರೆ ಕೊಟ್ಟಿದೆ ಏನು ಅಂತಂದ್ರೆ ನಾವು ಸರಣಿ ಹೋರಾಟಗಳನ್ನ ಅಂದ್ಕೊಳ್ತಾ ಇದ್ರೆ ನಮ್ಮ ನಲವತ್ತೊಂದು ಬೇಡಿಕೆಗಳು ಹಾಗೆ ಉಳಿತವೆ ಆದ್ರಿಂದ ಸರ್ಕಾರದ ಮತ್ತೆ ಇಲಾಖೆ ಗಮನ ತರಬೇಕು ಗಮನಕ್ಕೆ ತರಬೇಕು ಮತ್ತೆ ಇದ್ರ ಬಗ್ಗೆ ಅವರು ಗಮನಕ್ಕೆ ತಂದು ಗೆ ಅವ್ರು ಬರಬೇಕು ಅನ್ನೋ ಉದ್ದೇಶದಿಂದ ಇವತ್ತೇನು ಅಂದ್ರೆ ಎರಡನೇ ಹಂತವಾಗಿ ತಮಗೆಲ್ಲರಿಗೂ ಗೊತ್ತಿದೆ ಈ ಹಿಂದೆ ಹದಿನಾಲ್ಕು ದಿನದಿಂದ ನಾವು ಕಪ್ಪು ಪಟ್ಟಿ ತರಿಸ್ಬಿಟ್ಟು ಸಾಂಕೇತಿಕವಾದ ಒಂದು ದಿನ ಇಲ್ಲಿ ರಾಷ್ಟ್ರಾದ್ಯಂತ ಹಮ್ಮಿಕೊಂಡಿದ್ವಿ ಅದರಲ್ಲಿ ಸಕ್ಸಸ್ ಕೂಡ ಆಗಿದೆ ಅದರ ನಂತರದ ಹೋಗಿ ಇವತ್ತು ಅವರಾತ್ರಿ ದಂಡ ಅಂದ್ಕೊಂಡಿದೀವಿ ಇಡೀ ರಾಷ್ಟ್ರದ ಮೂಲೆ ಮೂಲೆಯಲ್ಲಿ ಈ ಕ್ಷಣದಲ್ಲಿ ಎಲ್ಲ ಕಡೆ ಭಾರತೀಯ ಅಂತ ನೌಕರ ಸಂಘ ಹೋರಾಟ ಕೇಳಿದಿದೆ ಇವತ್ತು ಅವರಾತ್ರಿ ದಾಣವನ್ನು ಕೂಡ ಯಶಸ್ವಿ ಆಗ್ತಾ ಇದೆ ಇದರಿಂದನಾದರೂ ಸರ್ಕಾರ ತಕ್ಷಣ ಹೆಚ್ಚೆತ್ತು ಅವು ನಾವೇನು ಪಟ್ಟಿ ಕೊಟ್ಟಿದ್ದೀವಿ ನಲವತ್ತೊಂದು ಅವಧಿ ನಾನು ನಲವತ್ತೊಂದು ಬೇಡಿಕೆಗಳ ಪೈಕಿ ಕೆಲವನ್ನ ಹೇಳ್ತಾ ಹೋಗ್ತೀನಿ ಕೆಲವೊಂದು ಪ್ರಮುಖ ಬೇಡಿಕೆಗಳನ್ನು ಇದಿಷ್ಟು ಕೂಡ ತಮಗೆ ಗೊತ್ತಿದ್ದೀನಿ ಆದರೂ ಕೂಡ ಕೆಲವು ಪ್ರಮುಖ ಅಂತ ಬೇಡಿಕೆಗಳನ್ನು ತಮಗೆ ಇನ್ನೊಂದು ಸಾರಿ ಹೇಳಕ್ಕೆ ಇಷ್ಟಪಡ್ತೀನಿ